ಒಂದು ಚಾಯ್.
ಒಂದ್ ಚಾಯ್ ಬರ್ಲಿ, ಒಂದ್ ಚಾಯ್. ಇಲ್ಲಿ ನೋಡಿ ಫ್ರೆಂಡ್ಸ್, ಚಾಯ್ ಹೆಂಗೆ, ಯಾವ ತರ ಫುಲ್ಲು ಹಳೆ ಹಳೆ ಕಾಲದಲ್ಲಿ ಹೋಟೆಲಲ್ಲಿ ಕೊಡ್ತಿದ್ದಾರ
ಎಲ್ಲಿ ಸಿಕ್ತ್ರಿ ಇದು?
ಆ ಲೋಟಗಳು ಎಲ್ಲ. ಶ್ವೇತಂದಿರ್ಬೇಕಿದೆಲ್ಲ ಪ್ಲಾನ್ ಎಲ್ಲ. ಏನಿಲ್ಲ.
ಮೈಕಲ್ಲಿ ನಿಂದು?
ಒಂದು ಮೈಕು ಮ್ಯಾಲೆ ಅಂತ ಇದೆ, ಅಲ್ಲಿ ಅಲ್ಲಿರ್ಬೇಕು.
ಹ್ಞೂ.
ಈಗೇನು ಬೇಡ ಬಿಡು. ಓಕೆ, ಹಾಂ, ಅಲ್ಲಿ ನೋಡ. ಹ್ಞೂ, 1 2 3 start.
Hi friends.
Hi friends, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ಇಲ್ಲಿ ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. ತುಂಬ ದಿನ ಆದಮೇಲೆ ವಿಡಿಯೋ ಮಾಡ್ತಿದ್ದೀನಿ. ಸೊ ಇವತ್ತು ಚಿರುಗೆ ರಜಾ, 3 ದಿನದಿಂದ ರಜಾ ಇತ್ತು, ಎಲ್ಲೂ ಹೋಗಿರಲಿಲ್ಲ. ಭಾನುವಾರ ಇವತ್ತು. ಸೊ ಅದಕ್ಕೆ ಫ್ರೆಂಡ್ ಮನೆ ಗೃಹ ಪ್ರವೇಶ ಇತ್ತು, ಹೋಗ್ಬೇಕು ಅಂತ ಹೇಳಿದ್ದೆ ಒಂದು ವಿಡಿಯೋದಲ್ಲಿ. ಗೃಹ ಪ್ರವೇಶಕ್ಕೂ ಹೋಗಿರಲಿಲ್ಲ, ಅದೇ ಕೆಲಸ ರಜೆ ಎಲ್ಲ ಇರಲಿಲ್ಲ ಅಂತ ಅಂದ್ಬಿಟ್ಟು. ಅದಕ್ಕೆ ಇವಾಗ ಹೋಗೋಣ, ಮಾತಾಡಿಸ್ಕೊಂಡು ಒಂದೆರಡು ದಿನ ಇದ್ದು ಬರೋಣ ಅಂದ್ಬಿಟ್ಟು ಹೋಗ್ತಿದ್ದೀವಿ. ಈಗ ನಾವು ಹೋಗ್ತಿರೋದು Virginia state, Richmond city. So late ಆಗಿಬಿಟ್ಟಿದೆ. ಸ್ವಲ್ಪ ತಿಂಡಿ, ಇವರೇನು ತಿಂದಿಲ್ಲ, ನಾನು ತಿಂದೆ. ತಿನ್ಕೊಂಬಿಟ್ಟು ಇವಾಗ ಇವ್ರಿಗೆ ಆಂದೆ ಎಲ್ಲರ ಮಧ್ಯದಲ್ಲಿ ಕೊಡ್ಸೋಣ ಅಂದ್ಬಿಟ್ಟು ಹೊರಟಿದ್ದೀವಿ. ಹೊರಡೋಣ ಬನ್ನಿ, ಹೋಗ್ತಾ ಹೋಗ್ತಾ ಮಾತಾಡೋಣ.
Let's go.
ಬನ್ನಿ ಬನ್ನಿ ಬನ್ನಿ.
ಕಿರು ಡ್ರೆಸ್ ನೋಡಪ್ಪ.
To Abersham Drive.
290.
ನೋಡಿ, ಆಲ್ಮೋಸ್ಟ್ ಹತ್ತತ್ರ 300 ಮೈಲ್ ಇದೆ. 4 ಅವರ್ ತೋರಿಸ್ತಿದೆ, 4.25 ಗಂಟೆ. ಎಲ್ಲಾರ ಒಂದು ಮಧ್ಯ ಬ್ರೇಕ್ ತಗೊಂಡ್ಬಿಟ್ಟು ಒಂದು 5 ಅವರ್ ಆಗುತ್ತೆ. ಸೊ ಬನ್ನಿ ಹೊರಡೋಣ. ದೇವ್ರೇ ಒಳ್ಳೇದು ಮಾಡಪ್ಪ,
ಜಾನ್ ಕಣ್ಣು.
Head west on Kennerly Center Drive toward
ದೇವ್ರೇ ಒಳ್ಳೇದು ಮಾಡಪ್ಪ.
ಅದೇ JCB gear ಹಾಕ್ತಾ ಆಗ್ತೀಯಲ್ಲ.
Doncaster Drive, then turn right onto Doncaster Drive.
Okay,
4 hour ತೋರಿಸ್ತಾ ಇದೆ, ಮೋಸ್ಟ್ಲಿ ಒಂದು 8 ಅವರಲ್ಲಿ ಹೋಗ್ತೀವಿ.
ಏನಿಲ್ಲ ಫ್ರೆಂಡ್ಸ್, ನಾನೇ ಫಾಸ್ಟಾಗಿ ಓಡಿಸ್ತೀನಿ ಅವ್ರಿಗಿಂತ, ಗೊತ್ತಾ?
Turn right onto Doncaster Drive, then turn left onto Abersham Drive.
ವರ್ಜಿನಿಯಲ್ಲಿ ಸಿಕ್ಕಾಪಟ್ಟೆ ಪೊಲೀಸ್ ಇರ್ತಾರೆ. Maintain the speed limit. ಇಲ್ಲ ಹೋಗ್ಬೇಕು, ಮ್ಯಾಪ್ ನೋಡ್ಕೊಂಡು ಹೊಡಿಯತ್ತಾರೆ.
Turn left onto Abersham Drive.
okay, ಇನ್ನು ಅಲ್ಲೂ ಹೋಗಿ ಹೋಗ್ಬೋದಲ್ಲ, ಬರ್ರಿ. ಹಂಗೂ
ಎಲ್ಲ ಕಡೆ ಹೋಗ್ಬೋದು, ಮ್ಯಾಪ್ ನೋಡ್ಬೇಕು.
Head west on Kennerly Center Drive toward Dubois Drive.
ಇಲ್ಲೇ ತಗೊಳ್ಳ.
Map ನೋಡು.
Turn right onto Dubois Drive.
ಅದೇ ಅದೇ ಇದು ಇಲ್ಲಿ
No,
ನಾನು
ಹೋಯ್ ಪೆಟ್ರೋ.
In 600 feet, turn left onto Abersham Drive.
ಬನ್ರಿ. ಇಲ್ಲಿ ಒಂದು 70 ಮೈಲ್ ಬಂದು ಬರ್ಗರ್ ಕಿಂಗ್ ಹತ್ರ ನಿಲ್ಸಿದೀವಿ, ಏನಾದರೂ ತಿನ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು. ಬರಪ್ಪಾಜಿ.
ನಿಕ್ಕು ಇಲ್ವಾ ಆ ಕಡೆ ಇಳಿದ್ನಾ? ನಿಕ್ಕು ಮಮ್ಮಿ ಪಪ್ಪ ಬಿಟ್ಟು ಎಳಿತಾರ ಹಂಗೆ ಅಲ್ಲಿ ಅವ್ರು ಹೋಯ್ತಾವನೆ. ನಾವು ನೋಡಿ ಫ್ರೆಂಡ್ಸ್, ಪಕ್ಕ ಸೀಟಲ್ಲಿ ಕೂತ್ಕೊಂಡ್ಬಿಟ್ಟು ಫುಲ್ ಎಂಜಾಯ್ ಮಾಡ್ತಾವ್ರೆ. ಕುಮಾರು ಬಜ್ಜಿ ತಿನ್ಕೊಂಡು ಬೋಂಡ ತಿನ್ಕೊಂಡ್ಬಿಟ್ಟು.
ಏನ್ ಲೈಫ್ ಗೊತ್ತಾ, ಡ್ರೈವಿಂಗ್ ಮಾಡಂಗಿಲ್ಲ, ಸುಮ್ಮನೆ ಆರಾಮ್ ತಿನ್ಕೊಂಡು ಕುಡ್ಕೊಂಡು ಮಕ್ಕೊಂಡು.
ಹಾ, ಬರ್ಗರ್ ಕಿಂಗ್ ಬಂದ್ವಿ. ಗ್ರೀನ್ಸ್ ಬರೋ ಅಂತ ಪ್ಲೇಸ್ ಇದು. ಗ್ರೀನ್ಸ್ ಬರೋ ಹತ್ರ ಬಂದು Burger ತಿಂದು ಮತ್ತೆ ಕಂಟಿನ್ಯೂ ಮಾಡೋದು.
Burger King.
Thank you. S ನಿಕ್ಕು ಏನ್ ತಗೊಂಡಿದ್ಯಾ?
Burger.
ನಿಕ್ಕು ಚಿಕನ್ ಬರ್ಗರ್ ತಗೊಂಡವನೆ. ಚಿರುನು chicken burger, Kumar veg burger, Coke, Fanta, water ಮೂರು ಜನ ತಗೊಂಡವ್ರೆ.
Burger.
ನಾನು ರ್ಯಾಪ್ ತಗೊಂಡಿದ್ದೀನಿ, ಚಿಕನ್ ರ್ಯಾಪ್. ನಿಕ್ಕು ತಿನ್ಸಿ ಹೊರಡೋದು, ತಿನ್ಕೊಂಬಿಟ್ಟು ಹೊರಡ್ತೀವಿ. ಬಿಸಿಯವಾ?
ಹೊಗೆ ಬರ್ತದೆ ಚಿಕನ್.
ಹೊಗೆ ಬರ್ತಿದೆ ಬಿಸಿ ಬಿಸಿ, ಅದಕ್ಕೆ ಹೊರಟ್ವಿ. ತಿನ್ಕೊಂಬಿಟ್ಟು ಇನ್ನ 216 ಮೈಲ್ ಇದೆ, 3 ಅವರ್ಸ್ ತೋರಿಸ್ತಿದೆ. ಪೆಟ್ರೋಲ್ ಗಿಟ್ರೋಲ್ ಎಲ್ಲ ತುಂಬ್ಕೊಂಡಿವಿ. ಇನ್ ಹೋಯ್ತಾ ಇರೋದೆ. ಇವರೆಲ್ಲೂ ನಿಲ್ಸಿಲ್ಲ, ನಿಲ್ಸು ಅಂತ ಕೇಳಲಿಲ್ಲ ಅಂದ್ರೆ ಹೊರಡ್ತಿರೋದೆ. ಚಿರು ನಿಕ್ಕು ಸ್ಟಾರ್ಟ್ ಮಾಡೋಣ.
No, not yet. Fine.
O, I-40 ನಾವು ಹೋಗೋದು.
I-40 ದುಡ್ಕೊಂಡು ಹಂಗೆ ಹೋದ್ರೆ ವೇಗಸ್.
ಫುಲ್ US ಒಂದ್ ರೌಂಡು ಹೊಡ್ಕೊಂಬರ್ಬೋದಲ್ಲೇನ್ರಿ? Full
ಒಂದು ರೌಂಡ್
Turn
Arizona to
ಇಲ್ಲಿಂದ
right onto the
Florida.
Slow.
I-40 East ramp.
I'm doing same like you.
Florida ಅಲ್ಲ, North ಕ್ಯಾರೋಲೈನಿಂದ Los Angeles.
No.
In a quarter mile, merge onto I-40 East.
ಇಲ್ಲಿ ಲೆಫ್ಟಾ? ಅದಕ್ಕೆ ಕೇಳಿದ್ದು. ಓ, ಎರಡು ಕಡೆನೂ ಹೋಗ್ಬೋದು. ಲೆಫ್ಟ್ ಲೇನ್ ಲೆಂಡ್ ಎಂಡ್ ಯಾರು ಇಲ್ವಲ್ಲ.
Why is it going down?
slow.
Highway ಹೋಯ್ತಾವಿ, slow slow ಅಂತೀರಲ್ರಿ. ಏನ್ ಹೇಳ್ಕೊಡ್ತೀರಪ್ಪ ಡ್ರೈವಿಂಗ್? ಕರೆಕ್ಟಾಗಿ ಹೇಳ್ಕೊಡೋದೇ ಇಲ್ಲ ಫ್ರೆಂಡ್ಸ್.
ರೋಡಲ್ಲಿ ಎಷ್ಟು ಜಾಗ ಇದೆ ಅದೆಷ್ಟರೊಳಗಡೆ ಹೋಗ್ಬೇಕು. ಆ ಕಡೆ ಹಿಂದ್ಗಡೆ ನೋಡಿ ಯಾರೋ ಬರ್ತಾರಲ್ಲ.
Continue on I-40 East for 36 miles.
ಯಾರು ಹೈವೇನೇ ಈಸಿ ಮನೆ ರೋಡ್ಗಿಂತ, ಆರಾಮಾಗಿ ಹೋಗ್ಬೋದು.
ಇನ್ನೇನು ನಾರ್ತ್ ಕ್ಯಾರೋಲಿನಾ ಮುಗೀತು, ಬಾರ್ಡ್ರು ದಾಟ್ತೀವಿ. ನೆಕ್ಸ್ಟು ವರ್ಜೀನಿಯಾ ಸ್ಟೇಟ್ ಎಂಟರ್ ಆಗ್ತೀವಿ. ನೋಡಿ ತೋರಿಸ್ರಿ ಹಂಗೆ ಆ ಕಡೆಗೆ. ವರ್ಜೀನಿಯಾ welcome centre ನೋಡಿ, ಹಾರ್ಟ್ ಹಾರ್ಟ್ ಬಂತು. ನಿಕೋ ಚಿರೋ, ವರ್ಜೀನಿಯಾ ಎಂಟರ್ ಆದ್ವಿ. ಈಗ ನಾವು ಬೇರೆ ಸ್ಟೇಟ್ ನಾರ್ತ್ ಕ್ಯಾರೋಲಿನಾ ಮುಗೀತು. ನಾವು car, cars
In 1,000 feet, your destination will be on the right.
Left.
destination will be under right, under the right ಅಂತೆ.
Slow slow.
Okay okay, ಅಲ್ಲಿ ಮುಂದ್ಗಡೆನೆ ನಿಲ್ಲಿಸ್ತೀನಿ ಆಯ್ತಾ, ದೂರ ನಡ್ಕೋಬಾರ್ದು.
Big.
ಬಂದ್ವಿ ಇಲ್ಲಿ ರೆಸ್ಟ್ ಏರಿಯಾ ಹತ್ರ. ಸ್ವಲ್ಪ ಒಂದ್ 10 ನಿಮಿಷ ರೆಸ್ಟ್ ಮಾಡ್ಕೊಂಬಿಟ್ಟು ಹೋಗೋಣ ಅಂತ. ಇಲ್ಲೆಲ್ಲ ಎಷ್ಟು ಚೆನ್ನಾಗಿದೆ ನೋಡಿ ಫ್ರೆಂಡ್ಸ್ ರೆಸ್ಟ್ ಏರಿಯಾಗಳಿಲ್ಲೆಲ್ಲ. ಒಂದು 25 ಮೈಲು, 50 ಮೈಲು, 75 ಮೈಲ್ ಹಂಗೆಲ್ಲ ಒಂದೊಂದು ರೆಸ್ಟ್ ಏರಿಯಾಗಳಿರ್ತವೆ. ಚೆನ್ನಾಗಿರ್ತವೆ. ಆರಾಮಾಗಿ ನಿಲ್ಲಿಸ್ಬಿಟ್ಟು ಸ್ವಲ್ಪ ಹೊತ್ತು ರೆಸ್ಟ್ ಎಲ್ಲ ಮಾಡಿಕೊಂಡು ಹೋಗ್ಬೋದು. ನೋಡಿ ಅಲ್ಲೆಲ್ಲ ಪಿಕ್ನಿಕ್ ಏರಿಯಾ ಇದ್ದಾವೆ. ಊಟ ಎಲ್ಲ ತಂದ್ರೆ ಅಲ್ಲಿ ಊಟ ಎಲ್ಲ ತಿನ್ಕೊಂಬಿಟ್ಟು ಆರಾಮಾಗಿ ಹೋಗ್ಬೋದು. ನೋಡಿ ಈ ಕಡೆ ಎಲ್ಲ ಕಾರ್ ಪಾರ್ಕಿಂಗು ಇಲ್ಲಿ ತೋರಿಸ್ತಿದಾವಲ್ಲ ಇದು. ಈ ಕಡೆ truck park ಮಾಡ್ತಾರೆ ಈ ಸೈಡಲ್ಲಿ.
Mommy, come, I want to show you something. I want to show you something.
ಏನೋ ತೋರಿಸ್ತಾನಂತೆ ನಮ್ ನಿಕ್ಕು. ಏನಪ್ಪಜ್ಜಿ ಏನ್ ತೋರ್ಸ್ಬೇಕವ?
ಏನಾಯ್ತು?
ಏನಿತ್ತು? ಸ್ನೇಕಾ?
ಹೌದು.
ಇಲ್ಲಿ ಯಾವ ಸ್ನೇಕ್ ಇದ್ದಪ್ಪಾಜಿ? ಇಲ್ಲಿ ಇಲ್ಲ ಕನ್ನಡಿಯ
ನಾನು ನೋಡ್ತೀನಿ ಮೂವ್ ಐತೆ.
ಸ್ನೇಕ್ ಮೂವ್ ಆಯ್ತಂತೆ ನಮ್ ನಿಕ್ಕು. ಅದೆಲ್ಲ ಒಂದ್ ಸ್ನೇಕ್ ನೋಡಿದ್ನಂತಪ್ಪ. ಏನೋ ನಮ್ಗಂತೂ ಕಾಣಿಸಿಲ್ಲ. ನಮ್ ಬೇಬಿ ಇಲ್ಲಿ ಕೂತ್ಕೊಂಡು ರೆಸ್ಟ್ ಮಾಡ್ತಿದ್ದಾರೆ ನೋಡಿ. ಇವು ರೆಸ್ಟ್ ಮಾಡಿ ಮಾಡಿ ಸುಸ್ತಾಗ್ಬಿಟ್ಟಿದ್ಯಂತ ಅವರಿಗೆ.
ರೆಸ್ಟ್ ಮಾಡಿ ಮಾಡಿ ಸುಸ್ತಾಗ್ಬಿಟ್ಟಿದೆ.
ಈ ತರ ಇದೆ. ತುಲಿಪ ಇವು, ತುಲಿಪ ಯಾವ್ದೋ ಬೇರೆ ಜಾತಿ ಅಲ್ಲ ಹೂವ. ಹಾ, ಹೈಬ್ರಿಡ್ ತುಲಿಪ್. ಅಲ್ಲೊಂದ್ ನೋಡಿ ಎಷ್ಟ್ ಚೆನ್ನಾಗಿದೆ. ಮತ್ತೆ ಇದು ಅಷ್ಟೇ, ಇದು ನೋಡಿ ಹೆಂಗಿದಾವೆ, ಒಳ್ಳೆ ಪ್ಲಾಸ್ಟಿಕ್ ತರ ಕಾಣಿಸ್ತ ಹೂವ, ಪೇಪರ್ ಪೇಪರ್ ತರ ನೋಡಿ ಎಷ್ಟ್ ಚೆನ್ನಾಗಿದೆ. ದೊಡ್ಡ ಗಿಡ ಮನೆ ಮುಂದೆ ಇದ್ಬಿಟ್ರೆ ಈ ತರದ ಒಂದೆರಡು ಎಷ್ಟ್ ಚೆನ್ನಾಗಿರ್ತವೆ. ಇದು ವೈಟು, ಅದ್ರಲ್ಲೇ ಇದು ಪಿಂಕ್. ಇನ್ನು 1 ಅವರ್ ರೀಚ್ ಆಯ್ತೀವಿ ಆರಾಮಾಗಿ. ಏನ್ರಪ್ಪಾಜಿ? ಅಯ್ಯೋ ನಮ್ ನಿಕ್ಕು ನನ್ಗೆ ಹೂವು ತಕೊಂಡ್ಬರ್ತಿದ್ದಾನೆ. Thank you ಬಂಗಾರಿ. ನೋಡಿ ಫ್ರೆಂಡ್ಸ್, ಸಣ್ಣ ಸುತ್ತ ರೇನ್ಬೋ ಬಂದಿದ್ಯಾ? ಓ ಹ್ಞೂ ಕರೆಕ್ಟು. ಅಲ್ಲಿ ನೋಡಿ ಸೂರ್ಯನ್ ಸುತ್ತ ರೇನ್ಬೋ ಬಂದಿದೆ. ಕರೆಕ್ಟಾಗಿ ಕಾಣಂಗೆ ಹಿಡಿತೀನಿ ತಡ್ರಿ.
Mommy, see.
ವಾ, ಕಿತ್ಕೋಬಾರ್ದಪ್ಪಾಜಿ ಹಂಗೆ ಹೂವನ. ನೋಡಿ ಫ್ರೆಂಡ್ಸ್, ಸೂರ್ಯನ್ ಸುತ್ತ ರೇನ್ಬೋ ಬಂದಿದೆ. ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ಲ? ಇಲ್ಲಿ ನೋಡಿ, ಇಲ್ಲೆಲ್ಲ ವೆಂಡಿಂಗ್ ಮಷಿನ್ಗಳಿಟ್ಟವ್ರೆ. ಆರಾಮಾಗಿ ಚಾಕ್ಲೇಟ್ಸು, ಸ್ನ್ಯಾಕ್ಸ್ಗಳು, ಡ್ರಿಂಕ್ಸು ಎಲ್ಲ ತಗೊಂಡು ಹೋಗ್ಬೋದು. ಅದೇ ಅವ್ನು ನೋಡಿದ ತಕ್ಷಣ ಚಿರುಗ್ ಹಂಗ್ರಿ ಆಗ್ತಿದ್ಯಂತೆ. ನೋಡಿ ನನ್ನ ಮಕ್ಳು ಏನಾರು ನೋಡ್ಬಿಟ್ರೆ ಸಾಕು ಹೊಟ್ಟೆ ಬಿಡುತ್ತೆ. ಬರೋ ಬೇಡ, ನೋ ನೋ ನೋ, ಅವಕ್ಕೆ ಎಷ್ಟೊಂದಿರುತ್ತೆ ದುಡ್ಡು, ಸುಮ್ಮನೆ ವೇಸ್ಟ್.
510. ಇಲ್ಲ, ಅವನ ನಂಬರ್ ತೋರಿಸ್ತೆ.
ಕಾರ್ಡ್ ಹಾಕ್ಬಿಟ್ಟು ಇಲ್ಲಿ ತಗೊಳ್ಳೋದಷ್ಟೇ.
ಆಮೇಲೆ ನಂಬರ್ ತಗೊಳುತ್ತಲ್ಲ, ನಂಬರ್ ಕೊಟ್ಟೆ ಅದೇ ಬರುತ್ತಿಲ್ಲ.
ಹಾ
I want.
<laughs> ಮನಿ ಹಾಕ್ಬೇಕಪ್ಪ. ನಡೀರಿ ನಡೀರಿ ಹೋಗೋಣ. ಇದೆಲ್ಲ ಇಲ್ಲಿ ಗೌರ್ಮೆಂಟೇ ಮೇಂಟೈನ್ ಮಾಡುತ್ತೆ. ಒಳಗಡೆ ಎಲ್ಲ ರೆಸ್ಟ್ ರೂಮ್ ಎಲ್ಲ ಎಷ್ಟೊಂದು ಕ್ಲೀನ್ ಆಗಿರ್ತವೆ, ಫುಲ್ಲು ಚೆನ್ನಾಗಿರ್ತವೆ. ಆರಾಮಾಗಿ ರೆಸ್ಟ್ ಮಾಡ್ಕೊಂಡು ಎಲ್ಲ ಹೋಗ್ಬೋದು. ಎಲ್ಲ ಮೇಂಟೆನೆನ್ಸ್ ಎಲ್ಲ ಚೆನ್ನಾಗಿ ಮಾಡ್ತಾರೆ. ಟ್ಯಾಕ್ಸ್ ಎಲ್ಲ ಕಟ್ತೀವಲ್ಲ, ಇನ್ನೇನು ಮಾಡ್ತಾರೆ. ಅಲ್ಲಿ ಪೊಲೀಸ್, ಏಯ್ ಪೊಲೀಸ್ ಯಾರೋ ಹಾಕಿದ್ರು ಲೈಟಲ್ಲಿ ಆ ಕಡೆ. ಹೊರಡ್ತೀವಿ ಇವಾಗ. ನೋಡಿ, ಅದು ಟ್ರಕ್ ಲೇನು, ಆ ಕಡೆಯಿಂದನೇ ಬರಬೇಕು ಟ್ರಕ್ಗಳು. ಈ ಕಡೆ ಕಾರ್ ಪಾರ್ಕಿಂಗು, ಆ ಕಡೆ ಟ್ರಕ್ ಪಾರ್ಕಿಂಗ್. ಆ ಕಡೆ ಮೈನ್ ರೋಡಲ್ಲಿ ಕಂಡು ಬರಪ್ಪಾಜಿ. ಅಲ್ಲಿ ಯಾರಿಗೂ ಹಾಕಿದ್ರು ಲೈಟು.
ಯಾಕೆ ಮಾಡಿದ್ದು
ಬಂದ್ವಿ ಮನೆಗೆ. ನೋಡಿ ಫ್ರೆಂಡ್ಸ್, ಎಲ್ಲ ಗೃಹ ಪ್ರವೇಶ ಮಾಡ್ಬಿಟ್ಟು ಹೂವು ಎಲ್ಲ ಹಂಗೆ ಇದಾವೆ. ಓ ಬಂದ್ವಿ. ಸ್ಲಿಪ್ಪರ್ ಒಂದ್ ಟೀ ತಗೋಬಪ್ಪ,
ಒಂದು ಚಾಯ್.
ಒಂದ್ ಚಾಯ್ ಬರ್ಲಿ, ಒಂದ್ ಚಾಯ್. ಇಲ್ಲಿ ನೋಡಿ ಫ್ರೆಂಡ್ಸ್, ಚಾಯ್ ಹೆಂಗೆ, ಯಾವ ತರ ಫುಲ್ಲು ಹಳೆ ಹಳೆ ಕಾಲದಲ್ಲಿ ಹೋಟೆಲಲ್ಲಿ ಕೊಡ್ತಿದ್ದಾರ.
ಎಲ್ಲಿ ಸಿಕ್ತ್ರಿ ಇದು?
ಆ ಲೋಟಗಳು ಎಲ್ಲ ಶ್ವೇತಂದು ಇರ್ಬೇಕಿದೆಲ್ಲ ಪ್ಲಾನ್ ಎಲ್ಲ.
ಬಕೆಟಲ್ಲಿ ಸಾಂಬಾರು.
ಓ, ಅದನ್ನ ತಗೊಂಡ್ಬೇಕಾದ್ರೆ ಸಿಟ್ಟಾಗಿದ್ದೀನಪ್ಪ, ಸಿಟ್ಟಾಗಿದ್ರು ಅವರು.
ಬೇಡ ಅಂತನಾ?
ಬೇಡ ಅಂತ, ಏನಕ್ ಬೇಕು ಅಂತ, ನನಗ್ ಬೇಕು ಅಂತ ನಾನು.
ಹಾಯ್.
ಹಾಂ,
ಈ ನೋಡಿ ಮಕ್ಕಳ ಕತೆಗಳು ಹೆಂಗ್ ಕೂಳೆ ಎಳಿಸ್ತಾವ್ರಂತ.
ಇಲ್ಲೇ ಎರಡು ಗ್ಲಾಸು ಹಿಂಗೆ ಮಾಡ್ಕೊಟ್ಟೆ ಇಲ್ಲೇ ಹುಡುಗರು ಹಿಂಗೆ ಬಾಲ್ ತೆಗೆದು ಹೊಡೆದ್ರು, ಹಂಗೆ ಆಟ ಆಡ್ತಿದ್ರು.
ಎರಡು.
ಓ, ಆರಲ್ಲಿ ನಾಲ್ಕಿದಾವಲ್ಲ, ಈಗ ಎರಡು ಹೊಡೆದಾಗ.
ಎಷ್ಟು ಕುಡಿಯೋದು
ನಮ್ಮ ಶ್ವೇತಾ ಇವಾಗ ಅಯ್ಯೋ ಏನು ಗಲೀಜೇನಿಲ್ಲ, ಸುಮ್ಮನೆ ಅದು ಬಜ್ಜಿ ತಿಂದು ಇಟ್ಟಿದ್ದೀವಿ ಅದಕ್ಕೆ ಹಂಗೆ ಅಂತಿದ್ದಾಳೆ.
ಅಮ್ಮ ಎಲ್ಲ ಗಲೀಜಾಗೈತಲ್ಲಿ.
ಇವಾಗ ಶ್ವೇತಾ ಮಿಮೋಸಾ ಏನೋ ಮಾಡ್ತಿದ್ದಾಳಂತೆ. ಮಿಮೋಸಾ ರೆಸಿಪಿ ನನಗೂ ಗೊತ್ತಿಲ್ಲ ಏನು ಅಂತ. ಈಗ ಅದೇನು ಹೆಂಗೆ ಮಾಡ್ತಾಳೆ ಅಂತ ಅಂದ್ಬಿಟ್ಟು ನಿಮಗೂ ತೋರಿಸ್ತೀನಿ. ಹೆಸರು ಇವತ್ತ ಕೇಳಿದ್ದು ಫಸ್ಟು, ಮಿಮೋಸಾ ಮಿಮೋಸಾ ಅಂತೆ. ಸೊ ನೋಡಿ ಏನೇನು ಹೆಂಗೆ ಹೆಂಗೆ ಮಾಡೋದು ಅಂತ ಅಂದ್ಬಿಟ್ಟು. ಅದು ಮಾಡೋದಕ್ಕೆ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸು ಸ್ಪಾರ್ಕಿಂಗ್ ರೋಸ್ ವಾಟರ್ ಇದು.
Sparkling water.
ಹಾಂ, ಸ್ಪಾರ್ಕಿಂಗ್ ರೋಸ್ ಅಂತ ಏನೋ ಇದೆ sparkling.
Sparkling
ಈ ಕಡೆ ಬಂದ್ಬಿಡ್ತೀನಿ. ಅದನ್ನ ಒಂದು ಸ್ವಲ್ಪ ಸ್ವಲ್ಪ ಎಣ್ಣೆ, ಸೊ ಸಾರಿ ಲೋಟಕ್ಕೆ ಹಾಕಬೇಕು. ಹಾಂ, ಚೇಂಜ್ ಮಾಡ್ಕೊಡ್ತೀನಿ ಅಪ್ಪಾಜಿ, ಚೇಂಜ್ ಮಾಡ್ಕೊಡ್ತೀನಿ ತಡಿ. ಸ್ಪಾರ್ಕ್ಲಿಂಗ್ ವಾಟರ್ನ ಹಾಕಿ ನೆಕ್ಸ್ಟು ಇದು
juice, orange juice.
ಯಾವುದಿದು ಜ್ಯೂಸ್? ಇದು ಆರೆಂಜ್ ಜ್ಯೂಸ್.
ಯಾವ ಜ್ಯೂಸ್ ಬೇಕಾದರೂ ಹಾಕೋಬೋದು.
ನಾವು ಯಾವ್ದಾದ್ರು ಹಾಕ್ಬೋದಾ?
ಇದೇ ಆ್ಯಕ್ಚುಲಿ ಇದನ್ನೇ ಹಾಕೋದು ಯೂಶ್ವಲಿ.
ಹಾಂ, ಇಷ್ಟೇ ಆಯಿತಾ?
ಇದು ಆಲ್ಕೋಹಾಲ್ ಅಲ್ಲ, ಇದು ನಾನ್ ಆಲ್ಕೋಹಾಲಿಕ್, just grape juice, grape juice.
ಹಾಂ, ಒಂಥರ ಸೋಡಾ ಇದ್ದಂಗ.
ಹಾಂ,
ಇದು bottle non alcoholic grape juice cocktail from concentrate
cheers.
ಇದೇನಾ?
ಹ್ಞೂ
ಸಿ ಚಿಯರ್ಸ್. ಇಷ್ಟೇ ಫ್ರೆಂಡ್ಸ್, ನೋಡಿ ಮೀಮೋಸ ರೆಡಿ. ಕುಮಾರ್ ಕೊಡ್ತೀನಿ, ಟೇಸ್ಟ್ ಮಾಡಿ ಹೇಳಿ ಹೆಂಗಿದೆ ಅಂದ್ಬಿಟ್ಟು.
This is not for you.
ತಾರೆ ಮಿಮೋಸಾ ಆರೆಂಜ್ ಜ್ಯೂಸು, ಅದು ಇದು sparkling water, sparkling rose water.
ಏನು ಹಾಕಿದೆ?
Okay, wait.
ತಡಿಯೋ,
ಚೆನ್ನಾಗಿದೆ, ಏನೋ ಡಿಫ್ರೆಂಟ್ ಡಿಫ್ರೆಂಟ್.
ಏನಿದ್ದಂಗಿದ್ದು?
ಇದು ಜರಿಟನ ಏನದು ಇದ್ರ ಮೆಕ್ಸಿಕನ್ ಫಾಂಟ ಸಿಗುತ್ತಲ್ಲ,
ಮೆಕ್ಸಿಕನ್ ಫಾಂಟಾನ
ಜರಿಟ ಆ ಥರ ಇದೆ.
ಅದೇನೋ ಅದು ಹೆಂಗೋ ಇದ್ದಂತೆ. ಈಗ ನಾನು ಕುಡಿತೀನಿ,
ಬೇಕಾ? ಇದು ನಿಮ್ಮದು.
ಅದು ನಂದ.
ಏನೇನು ಕುಡ್ದಾವಲ್ಲ, ಏನೋ ಕುಡ್ದೀನಿ ಅನಿಸ್ತಾ ಇದಲ್ಲ. ಆರೆಂಜ್ ಜ್ಯೂಸ್ನ ಮೈಲ್ಡ್ ಮಾಡ್ಬಿಟ್ಟು ಕುಡ್ದಂಗೆ ಅನಿಸ್ತಿದ್ಯಾ? ಚೆನ್ನಾಗಿದೆ, ಚೆನ್ನಾಗಿದೆ, ಚೆನ್ನಾಗಿದೆ ಶ್ವೇತಾ.
ಚೆನ್ನಾಗಿದೆಯಾ? ಇದೆಲ್ಲ ಇಲ್ಲೆಲ್ಲ ಹೆಂಗಿದೆ?
ಏನಿಲ್ಲ, ಮನೆ ಹೊಸ ಮನೆ, ಅದಕ್ಕೆ ಎಲ್ಲ ಹಿಂದ್ಗಡೆ ಹೆಂಗಿದ್ರು ಯಾರು ಏನು ಅನ್ಕೊಂಬೇಡಿ, ಇನ್ನೂ ಸೆಟಪ್ ಮಾಡಬೇಕು. ಜಸ್ಟು ಈಗ ಲಾಸ್ಟ್ ವೀಕ್ ಬಂದಿರೋದು. ಸೊ ಹಾಯ್ ಫ್ರೆಂಡ್ಸ್, ಹೊರಟ್ವಿ. ನನ್ನ ಮಗ ಲೈಟ್ ಆಫ್ ಮಾಡಿ ಆನ್ ಮಾಡ್ತಾವನೆ. ನಾವು ಯಾರ ಮನೆಗೆ ಬಂದಾವೆ ಅಂತಲೇ ಹೇಳಿರ್ಲಿಲ್ಲ. ನಮ್ಮ ದುರ್ಗದ ಹುಲಿಗಳು ಪ್ರಸಾದ್ ಶ್ವೇತಾ ಅವ್ರ ಮನೆಗೆ ಬಂದಿದ್ದು ನೋಡಿರ್ತೀರಿ ಒಂದು 2-3 ವ್ಲಾಗಲ್ಲಿ ನೀವು ಮುಂದೆ ಯಾವ್ದಾರು ಹಾಕಿದ್ನಲ್ಲ ಅವರಲ್ಲಿ. ಸೊ ಈಗ ಹೊರಡ್ತಿದ್ದೀವಿ, ಬಂದು 3 ದಿನ ಆಯಿತು. ಇವಾಗ ಹೊರಡೋಣ ಅಂತ ಅಂದ್ಬಿಟ್ಟು ಹೊರಡ್ತಿದ್ವಿ. ಅದಕ್ಕೆ ವೀಡಿಯೋ ಎಲ್ಲ ಏನು ಮಾಡ್ಕೊಂಡೇ ಇರಲಿಲ್ಲ, ಬಾಯ್ ಹೇಳೋ ವೀಡಿಯೋ ಮಾಡ್ಕೊತಿದ್ದೀನಿ. ಬರ್ತೀವಿ ಶ್ವೇತಾ, ಚೆನ್ನಾಗಿತ್ತೆ ಎಲ್ಲ,
ಓಕೆ, thank you. ಖುಷಿ ಆಯ್ತಪ್ಪ ಬಂದಿದ್ದಕ್ಕೆ, ತುಂಬ ಖುಷಿ ಆಯಿತು.
ಚೆನ್ನಾಗಿತ್ತೆ ಎಲ್ಲ, ಎಲ್ಲ ಚೆನ್ನಾಗಿದೆ.
ಹುಡುಗರೆಲ್ಲ ಎಂಜಾಯ್ ಮಾಡಿದ್ರು.
ಎಲ್ಲ ಸೆಟಪ್ ಮಾಡು, ಇನ್ನೊಂದ್ಸರಿ ಬರ್ತೀವಿ.
ಮಾಡಬೇಕು, ಟೈಮ್ ತಗೊಳುತ್ತೆ.
ಕಲ್ಕಿ
Thanks ಅಪ್ಪ, ತುಂಬ thanks ಬಂದಿದ್ದಕ್ಕೆ, ಖುಷಿ ಆಯಿತು ನೀವು ಬಂದಿದ್ದೆಲ್ಲ.
ಹೋಳಿಗೆ ಹೋಳಿಗೆ ಕಟ್ಟಿಂಗ್ ಸರ್ ನನಗೆ ಪರ್ಟಿಕ್ಯುಲರ್ಲಿ, ಅದಕ್ಕೆ thanks.
ಕಲ್ಕಿ
ಕಲ್ಕಿ ಬಾಯ್ ಬಾಯ್.
ಬಾಯ್ ಚಿನ್ನಿ. ಇಲ್ಲಿ ನೋಡಿಲ್ಲಿ ಬಂಗಾರಿ ಮುಸ್ಕೊಂಡಿದ್ದಾನ.
ಕಲ್ಕಿ ಕರ್ಕೊಂಡು ಹೋಗ್ತಾರೆ.
ಹೋಗಿ ಅಲ್ಲ, ಹಗ್ಗಿ ಮಾಡಿ ಕಲ್ಕಿಗೆ ಹೋಗಿ.
Bye.
ಇಲ್ಲ,
Yes, okay.
Bye.
ನನಗೆ ಅಜ್ಜಿ ಪಪ್ಪಿ.
ಆಂಟಿಗೆ ಹಗಿ. ಏಕೆ they're going?
ಯಾಕೋ ಬಂಗಾರು? ಇಲ್ಲಿ ನೋಡಿಲ್ಲಿ, ಇಲ್ಲಿ ನೋಡಿಲ್ಲಿ.
ನೋಡಲ್ಲಿ
No way to do it.
ನೋಡಿಲ್ಲಿ, ಚಿರು ಅಣ್ಣ ಎಲ್ಲ ಹೋಗ್ತಿದಾರೆ, ನೋಡಲ್ಲ ನೀನು?
ಅಲ್ಲಿ ನೋಡಲ್ಲಿ. ಓಕೆ, ಬಾಯ್ ಚಿರು, ಬಾಯ್ ಚಿರು.
ಮಕ್ಕಳುಗಳೇ.
ಅವನು ಅಲ್ಲೇ ಬೇಡ ಅನ್ಕೊಂಡು ಬಂದ.
ಬಂದ್ವಿ ಮನೆಗೆ. ಟೈಮು 6:30 ಇವಾಗ. ಆವಾಗಲೇ ಬಂದ್ವಿ, 5 ಗಂಟೆಗೆ ಬಂದು ಸ್ವಲ್ಪ ಫ್ರೆಶ್ ಅಪ್ ಆಗಿ ಚಿರುಗೆ ಟ್ಯೂಷನ್ ಇತ್ತು ಇವತ್ತು. ಕುಮಾರ್ ಚಿರುನ ಟ್ಯೂಷನ್ ಕರ್ಕೊಂಡು ಹೋದರು. ನಾನು ಅಡುಗೆ ಮಾಡಬೇಕು, ನಾಳೆ ಆಫೀಸ್ಗೆ ಹೋಗಬೇಕು. ಕುಮಾರ್ಗೂ ಆಫೀಸ್ ನಾಳೆ, ಚಿರುಗೂ ಸ್ಕೂಲು. ನನ್ನ ಫ್ರೆಂಡು ಕಟ್ಟನ್ ಸಾಂಬಾರು ಕೊಟ್ಟವಳೆ, ಇವಾಗ ಕಾಯ್ತದು. ಸೊ ಬೆಳಗ್ಗೆಗೆ ಬಾಕ್ಸ್ಗೆ, ಲಂಚ್ ಬಾಕ್ಸ್ಗೆ ಮತ್ತು ಬೆಳಗ್ಗೆ ತಿಂಡಿಗೆಲ್ಲ ಏನಾದರೂ ಅಡುಗೆ ಮಾಡಬೇಕು. ಸೊ ಅಡುಗೆ ಮಾಡೋಕ್ಕೆ ಶುರು ಮಾಡ್ತೀನಿ ಇವಾಗ. ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವೀಡಿಯೋ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವೀಡಿಯೋದಲ್ಲಿ ಸಿಗ್ತೀವಿ. ಅಲ್ಲಿ ತನಕ ಬಾಯ್ ಬಾಯ್, ಟೇಕ್ ಕೇರ್.